ಮನೇಲಿ ನನ್ನ ಹಸ್ಬೆಂಡ್ ಇಡ್ಲಿ ತಿನ್ನೋದಕ್ಕೆ ಇಷ್ಟಪಡದೇ ಇರೋ ಕಾರಣ ನನ್ನ ಹತ್ರ ಇಡ್ಲಿ ಸ್ಟ್ಯಾಂಡ್ ಇರಲಿಲ್ಲ. ನಂಗೇನಾದರೂ ಇಡ್ಲಿ ತಿನ್ನಬೇಕು ಅಂತ ಅನ್ಸಿದ್ರೆ ತಟ್ಟೆ ಇಡ್ಲಿ ಮಾಡ್ಕೊಂಡು ಬಿಡ್ತಾ ಇದ್ದೆ.
ಆದ್ರೆ
ಇವಾಗ ನನ್ನ ಜೊತೆ ನನ್ನ ಮಗಂಗೂ ಇಡ್ಲಿ ಅಂದರೆ ಇಷ್ಟ. ಹಾಗಾಗಿ ಒಂದು ಇಡ್ಲಿ ಸ್ಟ್ಯಾಂಡ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಎಲ್ಲ ಹುಡುಕ್ದೆ. ಹೊರಗಡೆ ಹುಡುಕಿದಾಗ ಆಲ್ಮೋಸ್ಟ್ ನನಗೆ ಅಲ್ಯೂಮಿನಿಯಂ ಇಂದೇ ಸಿಕ್ಕಿದ್ದು.
ನಂಗೆ
ಅಲ್ಯೂಮಿನಿಯಂ ಬೇಡ, ಸ್ಟೀಲ್ ಬೇಸ್ ಇರೋದೇ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಮೀಶೋದಲ್ಲಿ ಈ ಇಡ್ಲಿ ಸ್ಟ್ಯಾಂಡ್ನ ಆರ್ಡರ್ ಮಾಡಿದ್ದೆ. ಜಸ್ಟ್ ಫಾರ್ ಏಯ್ಟ್ ಹಂಡ್ರೆಡ್ ಇಷ್ಟು ಒಳ್ಳೆ ಪ್ರಾಡಕ್ಟ್ ನನಗೆ ಸಿಕ್ತು. ಅಲ್ಲಿ ನಾಲ್ಕು ಇಡ್ಲಿ ಹಿಡಿಯುತ್ತೆ ಅಂತದ್ದು ಆರು ಪ್ಲೇಟ್ ಕೊಟ್ಟಿದ್ದಾರೆ.
ಒಂದು ಪ್ಲೇಟು
ಒಂದೇ ಸಲ ಒಂದು ಇಪ್ಪತ್ನಾಲ್ಕು ಇಡ್ಲಿ ಮಾಡಿಬಿಡ್ಬೋದು. ವೇಟ್ ಆದ್ರೂ ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆ ಇಡ್ಲಿನೂ ಸಹ ತುಂಬ ಬೇಗನೆ ಬೆಂದೋಗ್ಬಿಡುತ್ತೆ. ಇದ್ರ ಲಿಂಕ್ ಏನಾದರೂ ಬೇಕು ಅಂತ ಹೇಳಿದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಅಥವಾ ಈ ರೀಲ್ನ ನನಗೆ ಫಾರ್ವರ್ಡ್ ಮಾಡಿ, ನಾನು ನಿಮಗೆ ಲಿಂಕ್ ಶೇರ್ ಮಾಡ್ತೀನಿ. ಇಡ್ಲಿ ನನಗೆ ಯಾವಾಗಲೂ ತುಂಬ ಕಂಫರ್ಟಬಲ್ ಫುಡ್. ನಾನು ಎಲ್ಲಾದರೂ ಆಚೆಗೆ ಹೋಗ್ತೀನಿ, ತುಂಬ ದೂರ ಟ್ರಾವೆಲ್ ಮಾಡ್ತೀನಿ ಅಂತ ಹೇಳಿದ್ರೆ ನನ್ನ ಹಸ್ಬೆಂಡಿಗೆ ಗೊತ್ತಿರುತ್ತೆ. ಏನಾದರೂ ತಿಂತೀಯಾ ಅಂತ ಹೇಳಿದ್ರೆ ಇನ್ನೇನು ತಿಂತೀಯಾ, ನಿನ್ನ ಪೇಷಂಟ್ ಫುಡ್ ಇಡ್ಲಿ ಅಲ್ವಾ, ಎರಡು ಇಡ್ಲಿ ಎಲ್ಲಾದರೂ ಕೊಡಿಸ್ತೀನಿ ಬಿಡು ನಿನಗೆ ಅಂತ ಹೇಳ್ತಾ ಇರ್ತಾರೆ. ಇನ್ನು ಇಡ್ಲಿ ಜೊತೆ ಉದ್ದಿನವಡ, ಸಾಂಬಾರ್ ಹಾಗೆ ಕೊಬ್ಬರಿ ಚಟ್ನಿ ಮಾಡಿದ್ದೆ. ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಎಲ್ಲರೂ ಕುತ್ಕೊಂಡು ತಿಂಡಿ ತಿಂದ್ವಿ. ಖುಷಿ ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಅವ್ನು ಎದ್ಮೇಲೆ ಅವನಿಗೆ ತಿಂಡಿ ಹಾಕೊಟ್ಟೆ. ಅವನಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಇಡ್ಲಿ ಅಂತ ಹೇಳಿದ್ರೆ.